ಗಣಪತಿ ನಗರದಲ್ಲಿರುವ ನಂಬರ್ ತ್ರೀ ಲಕ್ಷ್ಮೀ ನಿವಾಸ ಸೃಷ್ಟಿ ಶಾಲೆಯ ಎದುರು ವಾಸವಾಗಿರುವ ಶ್ರೀಮತಿ ಪ್ರೀತಾ ಮೋಹನ್ ಕೃಷ್ಣ ಅವರ ಪತಿ ಮೋಹನ್ ಕೃಷ್ಣ ಅವರು ಕಳೆದ ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಏಳು ಮೂವತ್ತು ಗಂಟೆಯ ಸುಮಾರಿಗೆ ವಾಯುವಿಹಾರಕ್ಕೆಂದು ಹೊರಗೆ ಹೋಗಿ ಕಾಣೆಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಮಾಹಿತಿಯ ಪ್ರಕಾರ ಮೋಹನ್ ಕೃಷ್ಣ ಅವರು ಕೆಲವು ದಿನಗಳಿಂದ ಜ್ಞಾಪಕ ಶಕ್ತಿ ಕುಂದು ಹಾಗೂ ಹೃದಯ ಸಂಬಂಧಿತ ಕಾಯಿಲೆಯಿಂದ ಬಳಲ್ತಾ ಇದ್ರು. ಗುರುವಾರದಂದು ಅವರು ಮೊಬೈಲ್ ಫೋನ್ ಕೂಡ ತೆಗೆದುಕೊಳ್ಳದೆ ಮನೆಯಿಂದ ಹೊರ ನಡೆದಿದ್ದಾರೆ ಎಂದು ಕುಟುಂಬದವರು ತಿಳಿಸಿದ್ದಾರೆ. ಮನೆಯವರು ಹಲವು ಕಡೆಗಳಲ್ಲಿ ಹುಡುಕಾಟ ನಡೆಸಿದ್ರೂ ಯಾವುದೇ ಸುಳಿವು ಸಿಕ್ಕಿಲ್ಲ. ಅವರು ಯಾವತ್ತೂ ಹೀಗೆ ಹೊರ ಹೋಗಿರಲಿಲ್ಲ. ಎಲ್ಲ ಸುತ್ತಮುತ್ತಲಿನ ದೇವಸ್ಥಾನ, ಆಸ್ಪತ್ರೆ, ಸ್ನೇಹಿತರ ಮನೆ ಎಲ್ಲೆಡೆ ವಿಚಾರಿಸಿದ್ದೇವೆ, ಯಾರಿಗೂ ಅವರ ಪತ್ತೆ ಇಲ್ಲ ಎಂದು ಅವರ ಪತ್ನಿ ಪ್ರೀತಾ ಮೋಹನ್ ಕೃಷ್ಣ ಕಣ್ಣೀರು ಹಾಕ್ತಿದ್ದಾರೆ. ಈ ಕುರಿತು ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಅಧಿಕೃತವಾಗಿ ದೂರು ದಾಖಲಿಸಲಾಗಿದೆ. ಪೊಲೀಸರು ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸುವುದರೊಂದಿಗೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹುಡುಕಾಟ ಕೈಗೊಂಡಿದ್ದಾರೆ. ಸಾರ್ವಜನಿಕರ ಸಹಕಾರವೂ ಅವರಿಗೆ ಅಗತ್ಯವಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಒಬ್ಬ ವೃದ್ಧರ ಪತ್ತೆಗೆ ಈಗ ನಗರದೆಲ್ಲೆಡೆ ಹುಡುಕಾಟ ಮುಂದುವರೆದಿದೆ. ಮೋಹನ್ ಕೃಷ್ಣರು ಸುರಕ್ಷಿತವಾಗಿ ಮನೆಗೆ ಹಿಂದಿರುಗುವಂತೆ ಕುಟುಂಬ ಸದಸ್ಯರು ಹಾಗೂ ಪೊಲೀಸರು ಸಾರ್ವಜನಿಕರ ಸಹಕಾರವನ್ನ ಮನವಿ ಮಾಡಿದ್ದಾರೆ. ಕಾಣೆಯಾದವರು ಪತ್ತೆಯಾಗಲಿ ಎಂಬುದು ಎಲ್ಲರ ಪ್ರಾರ್ಥನೆ.